ನೆಚ್ಚಿನ ಶಿಕ್ಷಕನ ನೆನಪಿನಾರ್ಥವಾಗಿ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ರಕ್ತದಾನ ಶಿಬಿರ. ಸ್ನೇಹ ಮಿಲನ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ವರ್ತೂರು ಸಮೀಪದ ಗಂಜೂರು ಪ್ರೌಢಶಾಲೆಯಲ್ಲಿ ನಿವೃತ್ತ ದೈಹಿಕ ಶಿಕ್ಷಕ ದಿವಂಗತ ಎಸ್ ಕೃಷ್ಣಾರೆಡ್ಡಿರವರ ಜ್ಞಾಪಕಾರ್ಥವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದಿನ ವಿದ್ಯಾರ್ಥಿಗಳು ಸೇವೆ ಮನೋಭಾವ ಬೆಳೆಸಿಕೊಳ್ಳಬೇಕು ಅಂತ ಶಿಕ್ಷಣ ಕ್ಷೇತ್ರದಲ್ಲಿ ಹಾಗೂ ಶಾಲಾ ಅಭಿವೃದ್ಧಿಗಾಗಿ ಶ್ರಮಿಸುವಲ್ಲಿ ಕೃಷ್ಣಾರೆಡ್ಡಿರವರ ಸೇವೆ ಮರೆಯುವಂತಿಲ್ಲ ಅಂತ ವಿದ್ಯಾರ್ಥಿಗಳು ಪುಷ್ಪ ನಮನ ಸಲ್ಲಿಸಿ ಗೌರವವನ್ನ ಸಲ್ಲಿಸಿದ್ರು. ಇದೇ ವೇಳೆ ಶಿಕ್ಷಕ ಕೃಷ್ಣಾರೆಡ್ಡಿರವರು ಪುತ್ರಿ ಭೂಮಿಕಾ, ಮೌನೇಶ್, ಪುಷ್ಪ, ಶಿಕ್ಷಕರಾದ ಶಿಕ್ಷಕ ಮುರಳೀಕೃಷ್ಣ, ಸೌಭಾಗ್ಯಮ್ಮ, ಪರಮೇಶ್ವರ್, ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಸಂಪತ್, ಸ್ವರೂಪ್, ಲೋಚನ್, ನಯನಕುಮಾರ್ ಮತ್ತು ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಬಯಸ್ತೀನಿ. ಈ ಕಾರ್ಯಕ್ರಮ ಆ ಕುಟುಂಬದವರಿಗೂ ಆ ಒಂದು ನಮ್ಮ ಸರ್ ಬಗ್ಗೆ ಇರ್ಬೋದು ಅಥವಾ ಗುಂಜಿ ಬಗ್ಗೆ ಇರ್ಬೋದು, ಅವ್ರಿಗೆ ತುಂಬಾನೇ ಹೆಮ್ಮೆ ಇದೆ. ಹಾಗಾಗಿ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯವಾಗಿ ಎಲ್ಲವನ್ನೂ ಅಣಿ ಮಾಡ್ಕೊಂಡು ಬಂದಿರ್ತಕ್ಕಂಥ ಎಲ್ಲ ಡಾಕ್ಟರ್ಸ್, ಸಂಕಲ್ಪ ಏನ್ ಸಂಸ್ಥೆ ಇದೆ, ಅಲ್ಲಿಂದ ಬಂದಂಥ ಎಲ್ಲ ಡಾಕ್ಟರ್ಸ್ಗಳಿಗೆ, ಅವರ ಏನ್ ಸದಸ್ಯರಿದ್ದಾರೆ, ಅವರೆಲ್ಲರಿಗೂ ಕೂಡ ನಾವು ಸ್ವಾಗತ.
ಬಂದ್ರು. ನಾನು ಕೋಲಾರ ಬರ್ತಾನೆ ಕೂಡ. ಆ ಇಬ್ಬರ ಉದ್ದೇಶ ಒಂದೇ ಆಗಿತ್ತು ಬಹುಶಃ. ಎಷ್ಟೋ ಜನ ಪ್ರಶ್ನೆ ಮಾಡೋರು, ಯಾವ ತರ ಕಿತ್ತಾಡಿದ್ದೀರಾ? ಖಂಡಿತ ಕಿತ್ತಾಡ್ತೀವಿ ಯಾವಾಗ್ಲೂ. ಆದ್ರೆ ಏನ್ ಕಿತ್ತಾಡ್ತಾ ಇದ್ವಿ ಅಂದ್ರೆ ಶಾಲೆಯ ಅಭಿವೃದ್ಧಿಗಾಗಿ ಕಿತ್ತಾಡ್ತಾ ಇದ್ವಿ ಇಬ್ರು. ಯಾಕಂದ್ರೆ ಶುರು ಮಾಡಿದ್ರು ಫೀಲ್ಡ್ ಅಲ್ಲಿ ಅಂದ್ರೆ ಅದೆಂತ ಶಿಸ್ತು ಅಂದ್ರೆ ಸುಮಾರು ಏಳ್ನೂರು ಮಕ್ಕಳಿಗೆ ಒಂದೇ.
ನನ್ನ ಹೆಸರು ಸ್ವರೂಪ್ ಅಂತ. ನಾನು ಇದೇ ಸ್ಕೂಲಲ್ಲಿ ಸ ಮೂರನೇ ಕ್ಲಾಸಿಂದ ಓದ್ತಾ ಇದ್ದೀನಿ. ನಮ್ಮ ನಮಗೆ ಮಾಸ್ಟ್ರು ತುಂಬ ಪ್ರೀತಿಯಿಂದ ಹೇಳ್ಕೊಟ್ಟಿದ್ದಾರೆ, ಹಾಗೆ ಪೆಟ್ಟಿಂದನೂ ಹೇಳ್ಕೊಟ್ಟಿದ್ದಾರೆ. ತಪ್ಪು ಮಾಡಿದಾಗ ಬೈದಿದ್ದಾರೆ, ಕರೆಕ್ಟಾಗಿ ಮಾಡಿದಾಗ ಹೊಗಳಿದ್ದಾರೆ. ಇಂಥ ಒಂದು ಶಿಕ್ಷಣ ಒಂದು ಸಂಸ್ಥೆಯಲ್ಲಿ ನಮಗೆ ನಮ್ಮವರು ಅಂತ, ನಮ್ಮ ಒಂದು ಮಕ್ಕಳಂತ ನೋಡಿಕೊಂಡ ಒಂದು ಪ್ರೀತಿಯ ಶಿಕ್ಷಕರು ಇವರು. ಇಂತಹ ಶಿಕ್ಷಕರು ಹೆಚ್ಚು ಈ ಈಗಿನ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳಿಗೆ ಆಗಲಿ ಬೇಕಾಗಿರೋ ಒಂದು ಪರಿಸ್ಥಿತಿ ಈಗ ಉದ್ಭವ ಇದೆ. ಅದೇ ರೀತಿ ಆಗಲಿ ಅಂತಹ ಟೀಚರ್ಗಳು ಎಲ್ಲರಿಗೂ ಆಗಲಿ, ನಮ್ಮ ಮುಂದಿನ ಪೀಳಿಗೆಗಾಗಲಿ ಇಂತಹ ಒಂದು ಮಾದರಿ ಶಿಕ್ಷಕರು ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಅವರ ಹುಟ್ಟಿನ ಹಬ್ಬದ ದಿನಾಚರಣೆ ಮೂಲಕ ನಾವು ಈ ಒಂದು ಬ್ಲಡ್ ಕ್ಯಾಂಪ್ನ ನಾವು ಹಮ್ಮಿಕೊಂಡಿದ್ದೇವೆ. ಆ ಈ ಈ ಹಮ್ಮಿಕೊಂಡಿರೋ ಬ್ಲಡ್ ಕ್ಯಾಂಪ್ಗೆ ಸಪೋರ್ಟ್ ಆಗಿ ಬೆನ್ನೆಲುಬಾಗಿ ನಿಂತಿರೋ ಎಲ್ಲರಿಗೂ ಕೂಡ ಇದೇ ರೀತಿ ನಮ್ಮ ಮುಂದಿನ ಒಂದು ಕಾರ್ಯಕ್ರಮಗಳಾಗಲಿ, ಪ್ರೋಗ್ರಾಮ್ಗಳು ನಾವೇನೇ ಹಮ್ಮಿಕೊಂಡ್ರು ಹಾಗೆ ಅದೇ ರೀತಿಯ ಸಪೋರ್ಟು ಬೆಂಬಲ ಕೊಡಲಿ ಅಂತ ಕೋರ್ಕೊಂತ ನಂದು ಎರಡು ಮಾತು.
ನಾವಿಲ್ಲಿ ಸರ್ಕಾರಿ ಗುಂಜೂರು ಶಾಲೆಯಲ್ಲಿ ಇವತ್ತು ನಮ್ಮ ಏನು ನಮ್ಮ ದೈಹಿಕ ಶಿಕ್ಷಕರಿದ್ರು, ಅವರು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಅವರು ಆಕಸ್ಮಿಕವಾಗಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ಬೋದು ಹೊರತು ಅವರು ಇವತ್ತು ಇಷ್ಟೊಂದು ಏನು ನಾವು ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರ ಮನಸ್ಸಲ್ಲೂ ಅವರು ಮನೆ ಮಾಡಿದ್ದಾರೆ. ಅವ್ರು ಯಾವತ್ತಿಗೂ ನಮ್ಮ ಜೊತೆ ಯಾವಾಗಲೂ ನಮ್ಮ ಉಸಿರು ಕೊನೆ ಇರೋ ತನಕ ಅವರು ನಮ್ಮ ಜೊತೆಲೇ ಇರ್ತಾರೆ ಅಂತ ಹೇಳ್ತೀನಿ.
ನಾವು ಚಿಕ್ಕ ಮಕ್ಕಳಲ್ಲಿ ಇದೇ ನಾವು ಗುಂಜೂರು ಪಾಳ್ಯದಿಂದ ಈ ಶಾಲೆಗೆ ಬರ್ತಾ ಇದ್ವಿ. ಅವರು ನಮಗೆ ದೈಹಿಕ ಶಿಕ್ಷಣವನ್ನು ಹೇಳ್ಕೊಡ್ತಾರೆ. ಎಷ್ಟು ಶಿಸ್ತಿನಿಂದ ನಮಗೆ ಆ ಒಂದು ದೈಹಿಕ ಶಿಕ್ಷಣವನ್ನು ಹೇಳ್ಕೊಡ್ತಾರೆ, ಅದೇ ರೀತಿ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಸನ್ಮಾರ್ಗದಲ್ಲಿ ಹೋಗ್ಬೇಕಂತ ಪ್ರತಿದಿನ ಹೇಳ್ಕೊಡ್ತಾ ಇದ್ರು. ಅದೇ ರೀತಿ ಇವತ್ತು ವಿದ್ಯಾರ್ಥಿಗಳು ಸಹ ಅದನ್ನೇ ಮುನ್ನೂ ಮುನ್ನಡೆಸ್ಕೊಂಡು ಇವತ್ತು ಇಲ್ಲೊಂದು ಸ್ನೇಹ ಮಿಲನ ಸ್ನೇಹ ಮಿಲನ ಅಂತ ಒಂದು ಹಳೆ ಸಂಘನ ಕಟ್ಕೊಂಡು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಒಗ್ಗಟ್ಟಾಗಿ ಮತ್ತು ಸಹಕರಿಸುತ್ತಾ ಎಲ್ಲರೂ ಪ್ರೋತ್ಸಾಹ ಕೊಡ್ತಾ ಈ ಒಂದು ಹಳೆ ಸಂಘನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳ್ತಾ, ಅದೇ ರೀತಿ ಈ ಒಂದು ಏನು ನಮ್ಮ ಕೃಷ್ಣರೆಡ್ಡಿ ಕೃಷ್ಣಾರೆಡ್ಡಿ ಸರ್ ಅವರು ಇದ್ದಾರೆ, ಅವ್ರನ್ನ ಪ್ರತಿ ವರ್ಷ ಇದೇ ರೀತಿ ಒಂದು ಒಂದು ನೆನಪಿನ ಮುಖಾಂತರ ಅವ್ರನ್ನ ನಾವೆಲ್ಲ ನೆನಪಿಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.
ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನನ್ನ ತಂದೆ ನನ್ನ ಚಿಕ್ಕ ವಯಸ್ಸಿಂದನೂ ಯಾವತ್ತೂ ನೀನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ಹೇಳಲಿಲ್ಲ. ಯಾವತ್ತೂ ನನಗೆ ಇಂಜಿನಿಯರ್ ಆಗಬೇಕು, ನಾಲ್ಕು ಜನಕ್ಕೆ ಪಾಠ ಮಾಡಬೇಕು ಅಂತ ಹೇಳ್ತಾ ಇದ್ರು. ಯಾಕೆ ಆ ಮಾತು ಹೇಳ್ತಾ ಇದ್ರು ಅಂತ ನನಗೆ ಇವತ್ತು ಅರ್ಥ ಆಗ್ತಾ ಇದೆ. ಯಾಕಂದರೆ ಈ ಅವರ ಇಷ್ಟೊಂದು ಅಪಾರವಾದಂಥ ಶಿಷ್ಯ ವೃಂದನ ಕಂಡು ನಿಜವಾಗ್ಲೂ ಶಿಕ್ಷಕರಾಗಿ ನನ್ನ ತಂದೆ ಸಾರ್ಥಕ ಮಾ ನನ್ನ ತಂದೆ ಶಿಕ್ಷಕರು ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಹಾಗೆ ಇವರು ಎಲ್ಲ ಇಷ್ಟೊಂದು ಪ್ರೀತಿ, ಇಷ್ಟೊಂದು ವಿಶ್ವಾಸ, ನಮ್ಮ ತಂದೆ ಅವರ ಆ್ಯಬ್ಸೆನ್ಸಲ್ಲೂ ಸಹ ಅವರ ಪ್ರೀತಿ, ಅವ್ರ ವಿಶ್ವಾಸ, ಅವರ ಆಶೀರ್ವಾದ ಎಲ್ಲನೂ ನಮ್ಗೆ ಬೇಕು ಅಂತ ಹೇಳ್ತೀವಿ. ಹಾಗೆ ಅವ್ರಿಗೆ ಅಪಾರ ಅಪಾರವಾದಂತಹ ಧನ್ಯವಾದ.